ಸ್ನೇಹಿತರೆ ನಮಸ್ಕಾರ. ಇವತ್ತು ಚಿತ್ರದುರ್ಗದಲ್ಲಿ ಏನು ರೇಷ್ಮೆ ಕೃಷಿ ಮೇಳ ಅಥವಾ ರೇಷ್ಮೆ ಮೇಳ ನಡೀತಿದೆ. ಇಲ್ಲಿ Raita mitra ಅಂತ ಹೇಳ್ಬಿಟ್ಟು ಕೃಷಿ ಯಂತ್ರೋಪಕರಣಗಳನ್ನ ಮಾರಾಟ ಮತ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅನಿಲ್ ಅಂತ ಇದ್ದಾರೆ. ಇಲ್ಲಿ ಇವ್ರ ಹತ್ರ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ, ಏನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅನಿಲ್ ಕರೋಡೆಯಿಂದನೇ ತಗೊಳ್ಳೋಣ ಸ್ನೇಹಿತರೆ. ಅನಿಲ್ ಅಂತ ಇದ್ದಾರೆ, ಅವ್ರು ಪರಿಚಯ ಮಾಡ್ಕೊಂಡು ತಗೊಳ್ಳೋಣ. ಅನಿಲ್ ಅವರು ನಮಸ್ಕಾರ.
ನಮಸ್ತೆ ಸರ್.
ಓಕೆ, ಏನು Raita mitra ಈ ಸಂಸ್ಥೆಯಿಂದ ನೀವು ಕೃಷಿ ಯಂತ್ರೋಪಕರಣ ಪ್ರದರ್ಶನ ಮತ್ತು ಮಾರಾಟ ಮಾಡ್ತಿದ್ದೀರಾ. ಇಲ್ಲಿ ಏನೇನು ಸಿಗುತ್ತೆ, ಯಾವ್ಯಾವ ಬೆಲೆ, ರೈತರು ಏನೇನು ಕೇಳ್ತಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀವೇ ಕೊಡಿ.
ಸರ್ ನಮಸ್ತೆ ಸರ್.
ಓಕೆ
ಇವತ್ತು ನಾವು ಇಲ್ಲೆಲ್ಲ ನಾವು ಪವರ್ ಟಿಲ್ಲರ್ಗಳು ಇದ್ದಾವೆ.
ಓಕೆ
ಇದು ಈಗ ಉಳುಮೆ ಮಾಡಲಿಕ್ಕೆ, ಹಂಗೆ ಈಗ ಅಡಿಕೆ ತೋಟದಲ್ಲಿ ಅಥವಾ ತರಕಾರಿ ಸಾಲುಗಳಲ್ಲಿ ಇಂಟರ್ ಕಲ್ಟಿವೇಟಿಗೋಸ್ಕರ, ಅಂದರೆ ಮಣ್ಣನ್ನು ಕೊಚ್ಚಲಿಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ.
ಓಕೆ
ಅಂದರೆ ಈಗ ಟ್ರ್ಯಾಕ್ಟರ್ ರೋಟಾವೇಟ್ರು ಅದೆಲ್ಲ ಯಾವ ರೀತಿ ಯೂಸ್ ಮಾಡ್ತಾರೆ, ಅದೇ ರೀತಿ ಈಗ ಸಣ್ಣ ರೈತರು ಸಣ್ಣ ಪ್ರಮಾಣದಾಗೆ ಒಂದು ಹ್ಯಾಂಡಿ ಮುಖಾಂತರ ತಮ್ಮ ಅವ್ರ ಕೆಲಸ ಅವರೇ ಮಾಡ್ಕೊಳೋ ಇದರಲ್ಲಿ ಈಗ ಟ್ರ್ಯಾಕ್ಟ್ರು ಬಾಡಿಗೆ ಕರೀತಾರೆ, ಆ ಟೈಮಲ್ಲಿ ಜನ ಸಿಗಲ್ಲ.
ಓಕೆ ಹ್ಞೂ ಹ್ಞೂ
ಆ ಎಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಲಿಕ್ಕೋಸ್ಕರ ಇದು ಟಿಲ್ಲರು. ಅವ್ರ ಕೆಲಸಗಳನ್ನ ಅವರೇ ಡೈಲಿ 1 ಗಂಟೆ 2 ಗಂಟೆ ಅವ್ರವರೇ ಅವ್ರವ್ರ ಹೊಲನ ಅವ್ರವ್ರು ನೀಟ್ ಮಾಡ್ಕೊಳೋ ಇದಕ್ಕೋಸ್ಕರ ಇವತ್ತು ಟಿಲ್ಲರ್ ಇದೆ ಸರ್.
ಓಕೆ. ಎಷ್ಟು HP ಇಂದ ಎಷ್ಟು HP ವರೆಗೂ ಸಿಗ್ತವೆ?
ಇದರಲ್ಲಿ 5 HP ಇಂದ ಹತ್ತತ್ರ 12 HP ವರೆಗೂ ಸಿಗುತ್ತೆ ಇದರಲ್ಲಿ.
ಸಿಗುತ್ತೆ. ಓಕೆ.
ಪೆಟ್ರೋಲ್ ವರ್ಷನ್ನಲ್ಲಿ 5, 4, 5 ಅಥವಾ 7.5 ಈ ವರ್ಷನ್ನಲ್ಲಿ ಪೆಟ್ರೋಲ್ ವರ್ಷನ್ಗಳು ಸಿಗುತ್ತೆ.
ಹಾಂ ಹಾಂ ಓಕೆ
ಅದೇ ಇದು ಬಂದರೆ ಇಲ್ಲಿ ಕಣೆ ಸಮಸ್ಯೆಗೆ ಇಲ್ಲಿ ಬ್ರಷ್ ಕಟ್ರ್ ಇದೆ.
ಓಕೆ.
ಈಗ ಮುಂಚೆ ಎಲ್ಲ ಏನಂದರೆ ಹೆಗಲ ಮೇಲೆ ಹಾಕ್ಕೊಂಡು ಎಲ್ಲ ಹೊಡಿತಾ ಇದ್ರು.
ಹೆಗಲ ಮೇಲೆ ಹಾಕೊಂಡು ಹೊಡಿತಿದ್ರು. ಓಕೆ.
ಈಗೇನಾಗಿದೆ, ಅದನ್ನೇ ನಾವು ಈಗ ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ವೀಲ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀವಿ. ಈ ವೀಲ್ ಅಟ್ಯಾಚ್ಮೆಂಟಿಂದ ಏನಾಗ್ತದೆ, ಸ್ವಲ್ಪ ಮೈ ನೋವು ಕಡಿಮೆ ಆಗುತ್ತೆ ರೈತರಿಗೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಹಾಗಾಗಿ ಸ್ವಲ್ಪ ಕಳೆನೂ ಬೇಗ ಇದು ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಅದಾದಮೇಲೆ ನಂತರ ಇಲ್ಲಿ ಒಂದು ನಿಮಿಷ ಆ ಕಡೆ ಹೋಗು. ಇಲ್ಲಿ ಚಾಫ್ ಕಟ್ರ್ ಇದೆ. ಅಂದರೆ ಈಗ ಹಸು ಕರು ಮತ್ತು ಬೇರೆ ಬೇರೆ ಈಗ ರೇಷ್ಮೆ ಕಡ್ಡಿ ಆಗಿರ್ಬೋದು, ಮತ್ತೊಂದು ಎಲ್ಲ ಇದರಲ್ಲೂ ಈಗ ಚಾಪಿಂಗ್ ಮಾಡೋದು ಅಂದರೆ ಪುಡಿ ಪುಡಿ ಈಗ ಹಸುಗಳು ಮೇವು ತಿನ್ನಲಿಕ್ಕೋಸ್ಕರ ಅದರದ್ದೆಲ್ಲನೂ ಇದಿರುತ್ತೆ.
ಹ್ಞೂ ಓಕೆ.
ಮತ್ತು ಈ ಇದರೊಳಗಡೆ ಏನಂತಂದರೆ ಮುಂಚೆ ಎಲ್ಲ ಅಂತಂದರೆ 2 ಬ್ಲೇಡ್ ಸಿಸ್ಟಮ್ ಇತ್ತು.
ಹಾಂ ಹಾಂ
ಈಗ ಇದರಲ್ಲಿ 4 ಬ್ಲೇಡ್ ಸಿಸ್ಟಮ್ ಬರುತ್ತೆ ಇಲ್ಲಿ ಅಡ್ಜಸ್ಟಬಲ್.
ಓಕೆ. ಹಾಂ ಹಾಂ ಹಾಂ
ಮತ್ತು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಬ್ಲೇಡ್ಗಳಲ್ಲಿ ಫ್ರಂಟ್ ಈಗ ಒಂದ್ಸರಿ ಇದು ಸೌದೋದ್ರೆ ಮತ್ತೆ ಈ ಬ್ಲೇಡ್ನ ಮತ್ತೆ ರಿವರ್ಸಬಲ್ ಹಾಕೊಳೋ ಥರನೂ ಇದೆ.
ಓಕೆ, ನಾವು ಓಪ ಬಿಚ್ಚಿಬಿಟ್ಟು ಮತ್ತೆ ತಿರುಗಿ ಹಾಕ್ಬೋದು.
ಬಿಚ್ಚಿಬಿಟ್ಟು ಮತ್ತೆ ರಿಟರ್ನ್ ಹಾಕೊಳ್ಳೋ ಆಪ್ಷನ್ ಇದೆ.
ಓಕೆ.
ಮತ್ತು ಇನ್ನೊಂದು ಏನಂತಂದರೆ ಮುಂಚೆ ಅಂದರೆ ಒಂದೇ ಸೈಜ್ ಬರೋದು, ಈಗೇನಾಗಿದೆ ಇಲ್ಲಿ ಸಣ್ಣದು ಮತ್ತು ದೊಡ್ಡದು, ಅಂದರೆ ಲೋ ಮತ್ತು ಶಾರ್ಟ್ ಈ ಎರಡೂ ಆಪ್ಷನ್ ಕೊಟ್ಟಿದ್ದಾರೆ ಇದರಲ್ಲಿ.
ಹ್ಞೂ ಓಕೆ ಓಕೆ.
ಹಾಗಾಗಿ ಇನ್ನೂ ನಮಗೆ ಮೇವುಗಳನ್ನ ಚೆನ್ನಾಗಿ ಕಟಿಂಗ್ಸ್ ಹೈನುಗಾರಿಕೆಗೆ ಏಳು ಮಾಡಿಸಿದಂಥ ಮಷಿನ್ ಇದು.
ಹೈನುಗಾರಿಕೆ ಏನು ಬಳಸಲಿಕ್ಕೆ? ಓಕೆ. ಇದು ಹಾಂ ಹಾಂ
ಒಂದು ಗಂಟೆಗೆ ಇದು ಮಿನಿಮಮ್ 1 ಟನ್ನು ಮೇವು ಕತ್ತರಿಸ್ಕೊಳ್ಬೋದು ಇದರಲ್ಲಿ.
ಓಕೆ, ಹಾಂ, ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಇದು?
ಇನ್ನು ಸರ್ ಇದು 26, 28, 30, 32 ಈ ರೀತಿ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ.
ಇದರಲ್ಲಿ ಏನು ಸಬ್ಸಿಡಿ ಅಂತಂದರೆ ಇದು ಡೈರಿ ಮುಖಾಂತರ, ಅಂದರೆ ಈಗ ಏನು ನೀವು KMF ಇದಕ್ಕೆಲ್ಲ ಹಾಲು ಹಾಕ್ತಿರಲ್ವ, ಆ ಒಕ್ಕೂಟದಿಂದ ನೀವು ಅದನ್ನು ಅಲ್ಲಿ ನಿಮ್ಮ ಡೈರಿ ಏನು ಸೆಕ್ರೆಟ್ರಿಗಳಿರ್ತಾರೆ ಅವ್ರ ಹತ್ರ ಹೋಗಿ ಮೀಟ್ ಮಾಡಿಬಿಟ್ಟು ಈ ಥರ ನಾವು ಪರ್ಚೇಸ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಸಹಾಯಧನ ಏನಾದ್ರು ಮಾಡಿಕೊಡಿ ಅಂತ ಅಂದರೆ ಅವಾಗ ಆ ಬಿಲ್ಲು ಅದನ್ನೆಲ್ಲ ನೀವು ಅವರು ಅಪ್ಲೋಡ್ ಮಾಡ್ಕೊಂಬಿಟ್ಟು ಅದಕ್ಕೆ ತಕ್ಕಂತೆ ನಿಮಗೆ 12,000 ರಿಂದ 15,000 ರೂಪಾಯಿ ಡೈರಿ ಮುಖಾಂತರ ಇದಕ್ಕೆ ಸಬ್ಸಿಡಿ ಸಿಗುತ್ತೆ ಸರ್.
ಓಕೆ, ಇದರಲ್ಲಿ ಸಬ್ಸಿಡಿ ಏನಾರು ಇದೆ? ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ, ಒಂದು ನಿಮಿಷ.
ಒಂದು ಇನ್ನೊಂದು ಈಗ ಹೊಸದಾಗಿ ಏನಂತಂದರೆ ಈ ಪ್ರಾಡಕ್ಟು ಇಷ್ಟು ದಿನ ಇದಿರಲಿಲ್ಲ.
ಹ್ಞೂ.
ಇದು ಏನು ಅಂತಂದರೆ ಈಗ ಮೆಕ್ಕೆಜೋಳದಲ್ಲಿ ಮತ್ತು ಹೂವಿನ ಸಾಲುಗಳಲ್ಲಿ ಈಗ ಏನು ಒಂದಡಿ ಸಾಲಲ್ಲಿ ಏನು ಇದಿತ್ತು ಆ ದಾಯಿಗಳಲ್ಲಿ ನಮಗೆ ಇಂಟರ್ ಕಲ್ಟಿವೇಷನ್ಗೋಸ್ಕರ ಯಾವುದೇ ರೀತಿಯ ಮಷಿನ್ಸ್ಗಳಿರಲಿಲ್ಲ.
ಹಾಂ. ಓಕೆ.
ಈಗೇನಾಗಿದೆ ಇಲ್ಲಿ ನೋಡಿ, ಈ ಬ್ಲೇಡ್ ಬರುತ್ತಲ್ವಾ, ಇದು ಮುಂದೆ ಕಲ್ಟಿವೇಷನ್ ಆಗ್ತಾ ಹೋಗುತ್ತೆ ಒಂದು.
ಹ್ಞೂ. ಓಕೆ. ಹಾಂ.
ಇದು ಹಿಂದೆ ಇಲ್ಲಿ ಬಂದುಬಿಟ್ಟು ಇದು ಇಲ್ಲಿ ನೇಗಿಲು ಕೊಟ್ಟಿದ್ದಾರೆ. ಈ ನೇಗಿಲು ಕೆಲಸ ಏನಂತಂದರೆ ಅಲ್ಲಿ ಕಲ್ಟಿವೇಷನ್ ಮಾಡಿದ್ನ ಇಲ್ಲಿ ಬೆಡ್ ಹಾಕೊಳ್ತಾ ಹೋಗುತ್ತೆ.
ಓಕೆ. ಹ್ಞೂ.
ಅಂದರೆ ಈಗ ಸಾಲು ಬೆಡ್ ಹೊಡಿತಾರಲ್ವಾ, ಆ ರೀತಿ ಕಾಲುವೆ ಹೊಡಿಯೋದು ಆ ಥರ ಹಿಂಗೆ ಆಡು ಭಾಷೆಯಲ್ಲಾದರೆ ಅದನ್ನೆಲ್ಲ ಮಾಡಿದಾಗ ನಮಗೆ ಇಲ್ಲಿ ಎಡೆಕುಂಟೆ ಅಥವಾ ಈಗ ಮೆಕ್ಕೆಜೋಳಕ್ಕೆ ತಗೊಂಡ್ರೆ ನಾವು ಒಂದು ಸರಿ ಕುಂಟೆ ಓಡಿಸ್ಬೇಕಿತ್ತು ಮತ್ತು ಇನ್ನೊಂದು ಸರಿ ದಿಂಡು ಹಾಕ್ಸ್ಬೇಕಿತ್ತು.
ಹಾಂ ಹಾಂ. ಓಕೆ ಓಕೆ ಓಕೆ.
ಈಗೇನಂದರೆ ಆ ಸಮಸ್ಯೆ ಇಲ್ಲ ಈಗ.
ಹೌದೌದೌದು. ಹ್ಞೂ. ಹಾಂ ಸ್ನೇಹಿತರೆ, ಇದು ಮುಂದೆ ಏನಾಗುತ್ತೆ ಅಂತಂದರೆ ನಮ್ಮದು ಏನು ಕಳೆ ಇರುತ್ತೆ ಅದನ್ನ ಕಲ್ಟಿವೇಟಿವ್ ಮಾಡುತ್ತೆ, ಡಿಗ್ ಮಾಡುತ್ತೆ. ಹಿಂದ್ಗಡೆ ಏನಾಗುತ್ತೆ ಅಂದ್ರೆ ನಾವು ಎಡೆಕುಂಟೆ ಹೊಡಿಬೇಕಾದ್ರೆ ಮಣ್ಣು ಏರ್ಸೋದು ಅಂತೀವಲ್ಲ, ಬುಡಕ್ಕೆ ಸಪೋರ್ಟ್ ಕೊಡೋದು ಅಥವಾ ಕಾಲೇ ನೀರು ಬಿಡಂಗಿದ್ರು ನಾವು ಹಿಂದ್ಗಡೆ ಅದಕ್ಕೆ ಇದಿರುತ್ತೆ, ಏನೋ ಕುಳ ಟೈಪ್ ಇದೆ, ಅದರಿಂದನೂ ಮಣ್ಣು ಉದಯ ಇರೋದು ಅಥವಾ ಏರಿ ಥರ ರೆಡಿ ಆಗುತ್ತೆ ಸ್ನೇಹಿತರೆ. ಹಾಂ ಹೇಳಿ.
ಓಕೆ, ಮತ್ತು ಇನ್ನೊಂದು ಪ್ರಾಡಕ್ಟ್ ಬಂದರೆ ಇದು ಡಿಗ್ಗರ್ ಅಂತೇಳಿ ಗುಂಡಿ ಹೊಡೆಯುವ ಯಂತ್ರ.
ಓಕೆ. ಹಾಂ.
ಅಂದರೆ ಅಡಿಕೆ ಸಸಿ ಅಥವಾ ಕಲ್ಕಂಬ ನೆಡೋದು, ಮತ್ತೊಂದು ಏನೇ ಈಗ ಗುಂಡಿ ಹೊಡೆಯೋ ಒಂದು ಇದರಲ್ಲಿ ಇರುತ್ತಲ್ವ, ಅದನ್ನೆಲ್ಲನೂ ಕೂಡ ಇದು ಸಿಗುತ್ತೆ ಅಡಿಕೆ.
ಹ್ಞೂ. ಓಕೆ, ಅಡಿಕೆ ಗುಂಡಿ ಆಗಲಿ ಹೊಡೆಯಲಿಕ್ಕೆ ಅದು ಬ್ಲೇಡ್ ಎಲ್ಲ ಚೇಂಜ್ ಮಾಡ್ಕೋಬೋದಾ?
ಹಾಂ ಹೌದೌದು, ಇದರಲ್ಲಿ ಈಗ ಎರಡು ಅಡಿಕೆ ಸಸಿಗಳಂತಂದರೆ ಈಗ 2 kg packet ಅಂತಂದರೆ ಮಿನಿಮಮ್ ಇದರಲ್ಲಿ 6 ಇಂಚ್ ಬಿಟ್ಟು ಬೇಕಾಗುತ್ತೆ.
ಹಾಂ. ಓಕೆ.
ಅಥವಾ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಅಂತಂತಂದ್ರೆ ಅದರಲ್ಲಿ 8 ಇಂಚು, 10 ಇಂಚು, 12 ಇಂಚು ಈ ಥರ ಎಲ್ಲ ಇರುತ್ತೆ.
ಹಾಂ ಹಾಂ. ಓಕೆ.
ಬಟ್ ಇದರಲ್ಲಿ ಏನಂತಂದರೆ ರೈತರು ಅದೊಂದು ತಿಳ್ಕೊಳ್ಬೇಕು, ನೀವು ಬಿಟ್ಟು ಯಾವ ಸೈಜು ಜಾಸ್ತಿ ಹಾಕೊತ ಹೋಗ್ತೀರಿ ಅಷ್ಟು ಪೆಟ್ರೋಲ್ ಕನ್ಸಂಪ್ಷನ್ ಜಾಸ್ತಿ ಹೋಗುತ್ತೆ.
ಹಾಂ ಹಾಂ. ಪೆಟ್ರೋಲ್ ಜಾಸ್ತಿ ಹಿಡಿದೆ. ಓಕೆ.
ಇದು ಎಲ್ಲ ರೈತರು ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಇರೋದು.
ಹಾಂ. ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದು?
ಓಕೆ ಸರ್, ಇದರಲ್ಲಿ ನಿಮಗೆ 12,000 ರೂಪಾಯಿಂದ ಹಿಡಿದು 18, 22 ಸಾವಿರದವರೆಗೂ ಇದೆ. ಇದು ಬಂದುಬಿಟ್ಟು ಈಗ 72 cc ಇದು ಈಗ ನಮ್ಮಲ್ಲಿ ಈಗ 16,500 ರೂಪಾಯಿಗೆಲ್ಲ ಕೊಡ್ತಾ ಇದ್ದೀವಿ ಇದು ಸರ್.
ಓಕೆ ಓಕೆ
ಮತ್ತು ಇದು ವಾಟರ್ ಪಂಪ್ ಅಂತೇಳಿ, ಅಂದರೆ ಈಗ ಯಥೇಚ್ಛವಾಗಿ ಮಳೆ ಆಗ್ತದೆ, ಆ ಸಮಯದಲ್ಲಿ ಏನಾಗ್ತದೆ, ಈಗ ಹಳ್ಳಗಳಲ್ಲಿ ಅಥವಾ ಹೊಲದಲ್ಲೇ ನೀರು ನಿಂತ್ಬಿಡುತ್ತೆ.
ಓಕೆ. ಹಾಂ ಹಾಂ. ಓಕೆ
ಅಂಥ ಟೈಮಾಗೆ ರೈತರಿಗೆ ತುಂಬ ಸಮಸ್ಯೆ ಆಗುತ್ತೆ. ಬೇರುಗಳೆಲ್ಲ ನಮಗೆ ನೀರಲ್ಲಿ ಕೊಳಿತವೆ, ಅದು ಇದು ಅಂತ ಏನೇನೋ ಸಮಸ್ಯೆ ಆಗ್ತದೆ.
ಓಕೆ.
ಆ ಟೈಮ್ಗಳಲ್ಲಿ ಈ ಥರ ನಮಗೆ ಒಂದು ವಾಟರ್ ಪಂಪ್ ಸಿಗುತ್ತೆ.
ಹ್ಞೂ.
ಮುಂಚೆ ಎಲ್ಲ ಅಂದರೆ ಡೀಸೆಲ್ದು ಹ್ಯಾಂಡಲ್ ಹೊಡಿಬೇಕಿತ್ತು, ಮತ್ತೊಂದು ಇದಿತ್ತು. ಈಗೇನಂತಂದರೆ ಸಿಂಪಲ್ಲಾಗೆ ಇಲ್ಲಿ ನೋಡಿ, ಇದು ಕಿಕ್ಕರು.
ಓಕೆ.
ಓಕೆ.
ಜಸ್ಟ್ ಇದನ್ನು ಕಿಕ್ಕರ್ ಹೇಳಿದ್ರೆ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದು ಏನಂದರೆ, ಮುಂಚೆ ಎಲ್ಲ ಅಂದರೆ 2, 2.5 ಇನ್ಪುಟ್ ಔಟ್ಪುಟ್ ಬರೋದು.
ಹಾಂ
ಈಗೇನಂದರೆ ನಮ್ಮದು ಈ ಮೊಳ ಜವಾನ್ದು ಬ್ರ್ಯಾಂಡಲ್ಲಿ ಬಂದುಬಿಟ್ಟು ಈಗ 3 ಇಂಚು 3 ಇಂಚು, 3 ಇಂಚು ಇನ್ಪುಟ್ ಇರುತ್ತೆ, 3 ಇಂಚು ಔಟ್ಪುಟ್ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ
ಬೇಕಾದರೆ ರೈತರು ಇದನ್ನು ಸ್ಪ್ರಿಂಕ್ಲರ್ಗೂ ಕೂಡ ಹಾಕ್ಕೊತಾರೆ.
ಓಕೆ.
ಮಿನಿಮಮ್ ಇದರಲ್ಲಿ 5 ಜೆಟ್ಟು ನಡೆಸ್ಕೊಳ್ಬೋದು.
ಹಾಂ ಹಾಂ
ಮತ್ತು ಇನ್ನೊಂದೇನು ಅಂತಂದರೆ, ಈಗ 3 ಇಂಚು ನೀವು ಇನ್ಪುಟ್ ಹಾಕ್ಕೊತೀರಿ, ಇಲ್ಲಿ ಔಟ್ಪುಟ್ಟಿಗೆ ಬಂದುಬಿಟ್ಟು ನೀವು ಬೇಕಾದರೆ ಇಲ್ಲಿ ನಿಮಗೆ ಈಗ ಡ್ರಿಪ್ಪಿಂದು ಸ್ಪ್ರಿಂಕ್ಲರ್ ಪೈಪ್ ಇರ್ತಾವಲ್ವಾ, ಸ್ಪ್ರಿಂಕ್ಲರ್ ಪೈಪ್ನ ಬೇಕಾದರೆ ನಿಮ್ಗೆ ಇಲ್ಲಿ ಕಾಲರ್ ತೊಗೊಳ್ಬೋದು ಆ ಪೈಪಿಗೆ ತಕ್ಕಂತೆ, ಅಥವಾ 2 ಇಂಚು 2.5 ಇಂಚು ನಿಮಗೆ ಪೈಪ್ಗಳಿರ್ತವೆ, ಅದಕ್ಕೆ ತಕ್ಕಂತೆ ಇಲ್ಲಿ ಅಡ್ಜಸ್ಟಬಲ್ ಮಾಡ್ಕೊಂಡು ಅದಕ್ಕೆ ಕ್ಲಿಪ್ಪಿಂಗ್ ಹಾಕೊಳ್ಳೋ ಸಿಸ್ಟಮ್ ಕೂಡ ಮಾಡ್ಕೊಳ್ಬೋದು.
ಓಕೆ. ಹಾಂ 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 ಓಕೆ.
ಮತ್ತು ಇದರಲ್ಲಿ ನೀವೀಗ ಪೈಪಿಂಗ್ ಮಾಡಿಕೊಂಡು ಜಸ್ಟ್ ನೀವು ನೀರು ಹರಿಸ್ತೀನಿ ಅಂತ ಅದು ಅಷ್ಟೇ ಸಾಕು ಅಂತಂದರೆ ಮಿನಿಮಮ್ ನೀವು 500 ಮೀಟ್ರು, ನೀವು 500ರಿಂದ 600 ಮೀಟ್ರು ನೀರನ್ನ ತಳ್ಕೊಳ್ಬೋದು ಇದರಲ್ಲಿ.
ಹ್ಞೂ ಓಕೆ.
ಮತ್ತು ಇದು ಡೆಪ್ತು ಬಂದುಬಿಟ್ಟು 25ರಿಂದ 28 ಅಡಿ ಆಳದಿಂದ ಇದು ನೀರು ಎತ್ಕೊಡುತ್ತೆ
ಓಕೆ. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದು?
ಸರ್. ಇದು ಈಗ 13.5ಗೆಲ್ಲ ಸಿಗುತ್ತೆ ಸರ್.
ಓಕೆ ಮಾಡಿ. ಓಕೆ ಸರ್, ನಿಮ್ಮಲ್ಲಿ ಏನೇ fiber dhoti ಗಳು ಇಟ್ಟಿದ್ದೀರಾ, ಏನೇನು ಸಿಗುತ್ತೆ, ಎಷ್ಟು ಅಡಿ ಸಿಗುತ್ತೆ, ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಟ್ಟರೆ ನಿಮಗೆ.
ಹಾಂ ಸರ್, ಇದು ಕಾರ್ಬನ್ fiber dhoti ಅಂತೇಳಿ.
ಓಕೆ.
ಇದರಲ್ಲಿ ನಮ್ಮಲ್ಲಿ ಈಗ ಎಮ್ ಟೆಕ್ ಮತ್ತು ಗ್ಲೋಬಲ್ ಮಾರ್ಕೆಟಿಂಗ್ ಹೈಟೆಕ್ ದೋಟಿಗಳು ಸಮೇತ ಸಿಗ್ತವೆ ನಮ್ಮಲ್ಲಿ.
ಓಕೆ.
ಇದರಲ್ಲಿ ನಮ್ಮಲ್ಲಿ 60, 70, 80 ಮೂರು ರೇಂಜು, ಅಂದರೆ 70 ಅಡಿ, 60 ಅಡಿ, 70 ಅಡಿ, 80 ಅಡಿ ಮೂರು ರೀತಿಯ ದೋಟಿಗಳು ಸಿಗುತ್ತೆ.
ಹಾಂ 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 ಓಕೆ.
ಮತ್ತು ಎಲ್ಲವೂ ಕೂಡ ಇಲ್ಲಿ ನೋಡಿ ಡಬಲ್ ಲಾಕ್ ಸಿಸ್ಟಮ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಡಬಲ್ ಲಾಕ್ ಸಿಸ್ಟಮ್ ಎಲ್ಲ ಇಂಟರ್ಲಾಕ್ ಸಿಸ್ಟಮ್ಸ್ ಮತ್ತು ಜಾರಿಕೆ ಎಲ್ಲ ರೀತಿಯೂ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದಾಗುತ್ತೆ.
ಓಕೆ. ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿ ಲಾಕು, ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕನ್ನು ಅದನ್ನು ಲಾಕ್ ಮಾಡ್ತಾ ಹೋಗೋದು, ಬೇಡ ಅಂತಂದ್ರೆ ಈಗ ಇಳಿಸ್ತಾ ಹೋಗೋದು, ಎಷ್ಟಕ್ಕೆ ಬೇಕು ಈ ರೀತಿ.
ಹಾಂ ಹಾಂ ಲಾಕ್ ಮಾಡ್ಕೋಬೋದು. ಓಕೆ. ಓಕೆ. ಅಡಿಕೆ ಕೊಯ್ಯೋದು.
ಎಲ್ಲ. ಹೌದು, ಅಡಿಕೆದು.
ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ಇದು ಅಡಿಕೆ 1000 ರೂಪಾಯಿ ಬರುತ್ತೆ ಸರ್. ಇದು ಕಾರ್ಬನ್ ಫೈಬರ್ ಅಂತೇಳಿ ಮಟೀರಿಯಲ್ ಇದು.
ಹ್ಞೂ ಓಕೆ.
ಇದು ಈಗ ತೋಟಗಾರಿಕೆ ಇಲಾಖೆಯಿಂದ ಕೂಡ ಸಹಾಯಧನ ಸಿಗ್ತದೆ.
ಓಕೆ.
ಈಗ ಅದೇ SC ST category ಮತ್ತು ಜನರಲ್ ಹೆಣ್ಮಕ್ಳು ಹೆಸರಲ್ಲಾದರೆ 48,000 ರೂಪಾಯಿಗೆ ಈಗ ಸಬ್ಸಿಡಿ ಹೋಗಿ ಸಿಗುತ್ತೆ.
ಹ್ಞೂ ಹ್ಞೂ
ಅದೇ ಜನರಲ್ ಕೆಟಗರಿದು ಇದಾಯಿತು ಅಂತಂದರೆ 56,000 ರೂಪಾಯಿಗೆಲ್ಲ ಸಿಗುತ್ತೆ ಸರ್.
ಹ್ಞೂ ಓಕೆ. ಓಕೆ, fiber ದೋಟಿಲಿ ಏನೇನು ಕಟಾವು ಮಾಡ್ಬೋದು?
ಸರ್, ಇದನ್ನು ಮೇಜರಾಗಿ ಈಗ ಅಡಿಕೆ ಮತ್ತು ತೆಂಗು ಮತ್ತು ಈಗ ಹೈಟಲ್ಲಿರೋಂಥ ಈಗ ಮ್ಯಾಂಗೋ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಹಣ್ಣುಗಳಾಗಿರ್ಬೋದು, ಅದನ್ನೆಲ್ಲ ಕೀಳಲಿಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ ಸರ್.
ಹ್ಞೂ ಓಕೆ. ಹಾಂ ಓಕೆ. ಎಷ್ಟು ವೆಯ್ಟ್ ಬರ್ತದೆ ಇದು?
ಇದು 4 kg 600 gram ಬರುತ್ತೆ.
ಹಾಂ ಓಕೆ. ಇದು ಯೂಸ್ ಮಾಡಲಿಕ್ಕೆ ಎಷ್ಟು ಫ್ರೆಂಡ್ಲಿ ಆಗಿದೆ ಇದು?
ಈಗ ಮುಂಚೆ ಎಲ್ಲ ಏನಂದರೆ ಬಿದಿರುಗಳಲ್ಲೆಲ್ಲ ಇದು ಮಾಡೋರು, ಅಂದರೆ ಅದು ಫಿಕ್ಸಿಬಲ್, ಒಂದು ಫಿಕ್ಸು.
ಹ್ಞೂ ಓಕೆ.
ಈಗ 70 ಅಡಿ ಇದೆ, 60 ಅಡಿ ಇದೆ ಅಂತಂದರೆ 60 ಅಡಿ ಅಷ್ಟೇ ಇರೋದು.
ಹಾಂ ಹೌದು. ಹ್ಞೂ
ಈಗೇನಂದರೆ ಈಗ ನಮ್ಮದು 40 ಅಡಿ ಮರ ಇದೆಯಾ, ಅಷ್ಟಕ್ಕೆ ನಾವು ಸೆಟ್ ಮಾಡ್ಕೋಬೋದು.
ಹ್ಞೂ
ಅಥವಾ 70 ಅಡಿ ಇದೆಯಾ, 70 ಅಡಿ ಫುಲ್ ಇದು ಮಾಡ್ಕೋಬೋದು. ಅದು 68 ಅಡಿ, 60, 50 ಈ ಥರ ಎಷ್ಟು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಫ್ಲೆಕ್ಸಿಬಲ್ ಇದು ಮಾಡ್ಕೊಂಡು ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಬೋದು.
ಓಕೆ.
ಓಕೆ ಸ್ನೇಹಿತರೆ, ನೋಡಿದರೆ ಇಷ್ಟೊತ್ತು Raita mitra ಇವರು ಏನು ಕೃಷಿ ಉಪಕರಣಗಳು ಇಟ್ಟಿದ್ದಾರೆ ಪ್ರದರ್ಶನಕ್ಕೆ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ, ನಿಮ್ಗೆ ಯಾವ್ಯಾವ್ದು ಮಿಷನ್ ಬೇಕಾಗುತ್ತೆ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ನಿಮ್ಮದು ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳ್ಬಿಡಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ.
ಸರ್, ನಮ್ಮದು Raita mitra ಅಂತೇಳಿ ಅಂಗಡಿ ನೇಮು.
ಓಕೆ.
ಇದೊಂದು Medehalli road, private bus stop opposite, Nirulli Mallappa compound.
Okay.
ನೀವು ಅಲ್ಲಿಗೆ ಬಂದುಬಿಟ್ಟು ನೀವು ಪ್ರತಿಯೊಂದು ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿನೂ ತಿಳ್ಕೊಳ್ಬೋದು ಮತ್ತು ಪರ್ಚೇಸ್ ಮಾಡೋದಾದ್ರೆ ಪರ್ಚೇಸ್ ಮಾಡ್ಕೊಳ್ಬೋದು.
ಓಕೆ.
ಮತ್ತು ನಮ್ಮಲ್ಲಿ ಬರೀ ಯಂತ್ರೋಪಕರಣಗಳನ್ನು ಮಾರೋದಲ್ದೇ ಸೇಲ್ಸ್ ಆ್ಯಂಡ್ ಸರ್ವಿಸ್ ಕೂಡ ಇದೆ.
ಹ್ಞೂ. ಓಕೆ.
ಹಾಗಾಗಿ ಸರ್ವಿಸ್ಸು ನೀವು ಎಲ್ಲೇ ತೊಗೊಂಡಿದ್ರೂ ಸಮೇತ ಸರ್ವಿಸ್ ಅವೈಲೇಬಲ್ ಇರುತ್ತೆ.
ಓಕೆ.
ಅದನ್ನು ರೈತರು ಉಪಯೋಗಿಸ್ಕೊಳ್ಳಿ.
ಓಕೆ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
ಸರ್, 9591480805 ನಮ್ಮ ನಂಬರ್ ಆಗಿರುತ್ತೆ.
ಹಾಂ, ಓಕೆ. ಓಕೆ, ಅಂಗಡಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ?
ಸರ್, 10 ಗಂಟೆಯಿಂದ 6:30ವರೆಗೂ ಇರುತ್ತೆ ಸರ್.
ಓಕೆ, ಎಲ್ಲ ವರ್ಕಿಂಗ್ ಡೇಸಲ್ಲೂ ಓಪನ್ ಇರುತ್ತೆ.
ಹೌದು ಹೌದು ಹೌದು.
ಹಾಂ, ಓಕೆ. ಸ್ನೇಹಿತರೆ, ನೋಡಿದರೆ ನಮ್ಮದು ಚಿತ್ರದುರ್ಗದಲ್ಲಿ Raita mitra ಅಂತ ಹೇಳ್ಬಿಟ್ಟು ಕೃಷಿ ಉಪಕರಣಗಳು ಸಿಗ್ತವೆ. ಅನಿಲ್ ಅಂತ ಹೇಳಿ ಹೋಗ್ಬಿಟ್ಟು ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ. ನಾನಿಲ್ಲಿ ಜಸ್ಟ್ ನಿಮಗೆ 1 ನಿಮಿಷ 2 ನಿಮಿಷ ಏನೇನು ಸಿಗುತ್ತೆ ಅಂತ ಅಷ್ಟೇ ತೋರಿಸಿರ್ತೀನಿ. ಹೆಚ್ಚಿನ ಮಾಹಿತಿನ ನೀವು ಅಂಗಡಿಗೆ ವಿಸಿಟ್ ಮಾಡಿ ಆಯಿತು ಅಥವಾ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರಿಗೆ ಹೆಚ್ಚಿನ ಮಾಹಿತಿ ತಗೋಬೋದು. ಸ್ನೇಹಿತರೆ, ಅನಿಲ್ ಅವರು ಇಷ್ಟೊತ್ತು ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅನಿಲ್ ಅವರು.
ನಮಸ್ಕಾರ ಸರ್.